ಏ ಇವ ನೋಡ್ರಿ ಜಾಗ ಮಾಡಂತಿನ.
ಜಳಕ ಮಾಡೋದಿಲ್ರಿ.
ಒಟ್ಟು ಮಾಡೋದ.
ನಾಲ್ಕು ರೂಪಾಯಿ, ನಾಲ್ಕು ರೂಪಾಯಿ.
ಕಾಯಿ ಎರಡು ತಿಂಗಳಿಗೆ ಚಾಲು ಆಕೈತಿ.
ಎರಡು ತಿಂಗಳಿಗೆ ನೋಡ್ರಿ. ಕಾಯಿ ಬಂದ್ಬಿಟ್ಟು ಎರಡು ತಿಂಗಳು ಚಾಲೂ ಆಗೈತ್ರಿ. ಈ ಡಬ್ಬು ಬಂದ್ಬಿಟ್ಟು ಮೂರು ರೂಪಾಯಿಗೆ ನೋಡ್ರಿ ಇವತ್ತು ರೇಟ್. ನೋಡ್ರಿ, ಮೂರು ರೂಪಾಯಿ ನೋಡ್ರಿ, ಇಪ್ಪತ್ತೈದು ರೂಪಾಯಿ ಆತ ನೋಡ್ರಿ. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ನಾ ಬಂದೇನ್ರಿ ಘಟಾವ್ರ ಮಾರ್ಕೆಟ್ಗೆ. ಬರ್ಲಿ ಹಾಗಿದ್ರ ಧಾರಣಿ ಏನೇನ್ ಆಕೈತಿ ಎಲ್ಲ ನೋಡ್ನಂತ. ಇವತ್ತ ಮಾರ್ಕೆಟ್ದಾಗ ಏನೇನ್ ಆಕೈತಿ ಎಲ್ಲ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ಬೇಡ್ರಿ, ಕೊನೆ ತನಕ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ನಾವು ಆಟ ಪುದನಾ ತಂದೇನ್ರಿ, ಪುದನಾ ಹತ್ರ ಡೀಲ್ ಮಾಡಿನಿ. ಹಾಗಿದ್ರೆ ಬರ್ಲಿ ಮಾರ್ಕೆಟ್ ಬಗ್ಗೆ ಆಟ ರೇಟ್ ತಿಳ್ಕೊಂಡ್ ಬರ್ನು, ಹೆಂಗ ನಡ್ದೈತಿ ಏನೇನ ಹಮಾಲಿ ಮಾಡದೈತ್ರಿ ನೋಡಿ. ಇವೇನ ಪುಲಾವ್ ಚಿಲ್ರಿ, ಹೆಂಗ ಅದು ಹುಲಿ? ಎರಡ್ನೂರು ರೂಪಾಯಿ ಎನ್ಕಿ ಮಾಲ್ರ, ಎರಡ್ನೂರು ರೂಪಾಯಿ ಚೀಲ ಆಗ್ಯಾವ ನೋಡ್ರಿ ಇವೆಲ್ಲ. ಏನ್ ಹೆಂಗದು ಟಮಾಟಿ ಇವ? ಕರೆಕ್ಟ್ ಹೇಳ್ರಿ.
ಮುನ್ನೂರು ಮುನ್ನೂರು ಮುನ್ನೂರು.
ಹಾ, ಮುನ್ನೂರು ಅದ್ರಿ ನೋಡ್ರಿ. ಒನ್ ನಂಬರ್ ಮಾಲ್ ಐತ್ರಿ, ಮುನ್ನೂರು ರೂಪಾಯಿಗೆ ನೋಡ್ರಿ ಟಮಾಟಿ ನೋಡ್ರಿ. ಇದ ಹುಲಿ ತಂದೈತ್ರಿ. ಇವ್ ಹೆಂಗದ್ರಿ ಹಾಗಲ್ಕಾಯಿ
ಹ್ಯಾಂಗ ಜಾಮೂನ್ ಮರ.
ಗೊತ್ತಿಲ್ಲನ್ರಿ? ನೋಡಿ ಹೇಳ್ತೀನಿ ತೋಡ್ರಿ ರೇಟ್ ಹಿಂದಾರ್ಸೈತ್ ನೋಡಿ. ಏ ಏ ಸಾಕಾರ ಇಲ್ರಿ ದೇವ್ರ, ಹೆಂಗ ಆತ ಹೇಳ್ರಲ್ಲ, ಹೇಳ ಮಲ್ಲ.
ಇಪ್ಪತ್ತೈದು ರೂಪಾಯಿ ರೇಟ್ ರೀ.
ಇಪ್ಪತ್ತೈದು ರೂಪಾಯಿ ರೀ ನೋಡ್ರಿ, ಇಪ್ಪತ್ತೈದು ರೂಪಾಯಿ ಆತ ನೋಡ್ರಿ. ನೀವು ಮಟ್ಟೆ ಗಜ್ರ ನೀವು?
ಏ ಅಲ್ರಿ, ಸಣ್ಣ ಗಜರಿ.
ಸಣ್ಣ ಗಜ್ರಿ. ಮೋದಿ ತರ್ಸ ನಿಂದ ಗಪ್ಪು, ನೀ ಮೋದಿ ತರ್ಸ, ನೀ ತೋರ್ಸ, ನೀ ಬೇಕು ವ್ಯಾಪಾರ ಅನ್ನೋದು ನೀವು ಗೊತ್ತಾಗ ವ್ಯಾಪಾರ ಮಾಡ್ತೇನೆ ಅನ್ನೋದು ಗೊತ್ತಬೇಕಲ್ಲ. ನೋಡ್ರಿ ಈಗ ಮಾರ್ಕೆಟ್ ಕೊಡಾತೈತ್ರಿ. ಹೆಂಗಂದ್ರ ಮೊದಲು ಈಗ ಕೊಡಾತೈತ್ರಿ ಮಾರ್ಕೆಟ್ ರೀ. ನೋಡ್ರಿ ನೋಡ್ರಿ ಹೆಂಗೈತಿ ತೋರ್ಸಿ
ನಮಸ್ಕಾರ ದೇವ್ರು, ನಾವು ಇಲ್ಲೇ ಇದೀವಿ, ಏನ್ ಮಾಡ್ತಿದ್ದೀರಾ?
ನೋಡ್ರಿ. ಇಲ್ಲ ನಮ್ ಗಡಾರ್ ಮಾರ್ಕೆಟ್
ಏ ನಮ್ ಏ ನಮ್ ರಮೇಶ್ ಅದ್ರ ಬರೋದ.
ಇದ ಚೀಲ ಮಾರ್ತೈತ್ರಿ ಗಡಿ. ಇವ ನೋಡ್ರಿ. ಏ ಬರಕಪ್ಪ ಚೀಲ್ದಟ್ ಹೇಳ್ ಬರ ಹುಲಿಯ.
ಏ ಮಯೂರ್ನ ಗಜ್ರಿ ಬಸ್ ಕಡಿಮೆ ನಡ್ದಾಗೈತೆ, ಮೂವತ್ತು ರೂಪಾಯಿ.
ನೋಡ್ರಿ ನಮ್ ಗಡಾರ್ ಮಾರ್ಕೆಟ್ ರೀ, ಮುನ್ನೂರು ರೂಪಾಯಿ. ತೋ ತೋರ್ಸ್ ಒಂದ್ ಒಂದ್ ತೋರ್ಸಿಲಿ ಯಪ್ಪ, ಒಂದ್ ಚೂಡ್ ಕೊಡಿಲಿ.
ಅಲ್ಲಿ ಸೂಡ್ರ ತೋರ್ಸ್ಬೇಕು.
ಇದು ಕ್ಯಾಂಪಲ್ಲಿ ನೋಡ್ರಿ,
ಇದೇನ ಬಡ್ಡಿ ಎಲ್ಲ ಕೊಡ್ತೀರಿನ?
ಬಡ್ಡಿ ಕೊದ್ರಿ ಉದ್ದಾಗಿತ್ತಾನ ನೋಡ್ರಿ. ಇದು ಮೂರು ರೂಪಾಯಿ ನೋಡ್ರಿ.
ಎರಡು ರೂಪಾಯಿ ಇಲ್ಲ ಹಿಂಗಾಗಿತ್ತು.
ಓ ಮಾಲಕ್,
ನಾ ತಗೊಂಡ್ ಮೂರು ರೂಪಾಯಿ.
ಇವ್ ನೋಡ್ರಿ ಗಜ್ಜರಿ ಬಂದ್ಬಿಟ್ಟು ಗಡಾರ್ ಮಾರ್ಕೆಟ್ ಆರ್ನೂರು ರೂಪಾಯಿ ರೀ. ಆರ್ನೂರು ರೂಪಾಯಿಗೆ ಆಗುತ್ತೆ ನೋಡ್ರಿ. ಇವ ನೋಡ್ರಿ ಕ್ಯಾರಿ ಬ್ಯಾಗ್. ಇವೇ ನೀವ ಇವ ಬೀಟ್ ಹೆಂಗದು?
ಬೀಟ್ ಅವು ಮುನ್ನೂರು ರೂಪಾಯಿ ಬ್ಯಾಗ್.
ಮುನ್ನೂರು ರೂಪಾಯಿ ರೀ. ಮುನ್ನೂರು ರೂಪಾಯಿ ನೋಡ್ರಿ ಬೀಟ್. ಇದು ರೈತರದ್ದು ನೋಡ್ರಿ. ನೋಡ್ರಿ ಈ ಡಬ್ಬು ಬಂದ್ಬಿಟ್ಟು ಮೂರು ರೂಪಾಯಿಗೆ ನೋಡ್ರಿ ಇವತ್ತು ರೇಟ್. ಮಾಲ್ ಅಂದ್ರೆ ಒನ್ ನಂಬರ್ ಐತ್ರಿ. ಇದು ಹುಲಿದ್ ನೋಡ್ರಿ, ಕುರ್ಸರದಾಗ ತಂದೈತ್ರಿ ಗಡಿ.
ಇಪ್ಪತ್ತು ರೂಪಾಯಿ ಹೆಂಗೆ? ಇಪ್ಪತ್ತು ರೂಪಾಯಿ ಕೆಜಿ ರೀ.
ಹಾ.
ಇದ್ರ ಹೆಸರೇನ್ರಿ?
ಇದು ಮುಳಸಾವಂತಿ.
ಮೋಸವಂತಿ ಏನ್ರಿ?
ಹಾ, ಮುಳಸಾವಂತಿ.
ಮುಳ್ಸವಂತಿ. ಇದು ಎರಡು ತಿಂಗಳು ಇದನ್ನ ಹಾಕೈತ್ರಿ ಅದ?
ಕಾಯಿ ಎರಡು ತಿಂಗಳು ಚಾಲು ಆಕೈತಿ.
ಎರಡು ತಿಂಗಳಿಗೆ ರೀ. ನೋಡ್ರಿ, ಕಾಯಿ ಬಂದ್ಬಿಟ್ಟು ಎರಡು ತಿಂಗಳು ಚಾಲು ಆಕೈತ್ರಿ. ಇದು ಹೆಂಗ್ ಬಳ್ಳಿ ಬರ್ತೈತೇನ್ರಿ?
ಹಾ, ಬಳ್ಳಿ ಬರ್ತೈತಿ.
ಬಳ್ಳಿ.
ಹಾ.
ಓಕೆ ಬಾಸ್. ಇದು ನೋಡ್ರಿ ನಮ್ಮ ಹುಲಿ, ಇದು ಪುದೀನ ತಗೊಂಡೈತ್ರಿ. ಕೊಡ್ರಿ ಬೋಣಿಗೆ ನಿಮ್ದ. ನೋಡ್ರಿ ಲಕ್ಷ್ಮೀ ಮೋತಿ ಬೆಳಿ ಬೆಳಿಗ್ಗೆನಾರ. ಮೆಣಸಿನ್ಕಾಯಿ ಕ್ಯಾರಿ ಬ್ಯಾಗ್ ಬಂದ್ಬಿಟ್ಟು ಇವು ಎರಡ್ನೂರು ರೂಪಾಯಿ ಆಗ್ಯಾವ ನೋಡ್ರಿ. ನೋಡ್ರಿ ಮಾಲ ಎರಡ್ನೂರು ರೂಪಾಯಿ ಆಗ್ಯಾವ್ರಿ ಕ್ಯಾರಿ ಬ್ಯಾಗ್ ರೀ. ಮೆತ್ತೆ ನೋಡ್ರಿ ಒನ್ ನಂಬರ್ ಐತ್ರಿ. ಇದ ಇದ ಮಾಲಕ್ರ ತೊಗೊಂಡಾರ. ತೋರ್ಸಿ ತೋರ್ಸ್ರಿ, ಇದೇವ್ರ ಬೇಸ ಗೊತ್ತಾಗ್ಬೇಕ್ರಿ ನಮ್ಮ ರೈತರಿಗೆ. ಇದ ನೀವ ತಗೊಂಡಿರ ಇದು ಹನ್ನೊಂದು ರೂಪಾಯಿ ಐತಿ ನೋಡ್ರಿ ಅದು.
ಹಾ, ಇವ್ರು ತೋರ್ಸ್ರಿ. ಇವ್ರ ನೋಡ್ರಿ ಮಾಲಕ್ರ.
ನೋಡ್ರಿ ಇದ ಮಾಲಕ ಹನ್ನೊಂದು ರೂಪಾಯಿ ಡೀಲ್ ಮಾಡ್ಯಾರು. ಮೆತ್ತೆ ಮಾತ್ರ ಒನ್ ನಂಬರ್ ಐತ್ರಿ. ಆಯ್ತು, ಸಬ್ ಸಬಸ್ಗೆ ಹಂಗ ಐತ್ರಿ?
ಸೌಕರ್ಯ ಹೆಂಗೈತ್ರಿ?
ಹಾಂ, ಸಬಸ್ಗೆ ಹಂಗ ಐತ್ರಿ ಅದು? ಕರೆಕ್ಟ್ ಹೇಳ್ರಿ, ಹೆಂಗ ಐತ್ರಿ?
ಬಸವನ ಹೆಂಗೈತ್ರಿ?
ನೀವು ರೇಟ್ ಹೇಳೋರಲ್ಲ, ಅಲ್ಲಿ ನಾವು ಕೇಳ್ತು ತೋರಿ ರೇಟ್ ಹೆಂಗ್ ನಡ್ದೈತಿ. ಪಾಲಕ್ ನೋಡ್ರಿ, ಪಾಲಕ್ ಬಂದ್ಬಿಟ್ಟು ಎರಡೂವರೆ ರೂಪಾಯಿ ಐತಿ ನೋಡ್ರಿ ಅದು. ಇದ ಹುಲಿದ್ರಿ, ಹುಲಿ ಹಾಯ್ ಮಾಡು. ಹಾ, ಇದ್ರದ ನೋಡ್ರಿ ಎರಡೂವರೆ ರೂಪಾಯಿ ಆಗೈತಿ ಪಾಲಕ್. ತೋರ್ಸ ಮುದ್ದೆ ತೋರ್ಸ. ಬದ್ನಿಕಾಯಿ
ಯಾಕೋ ನಂದ್ಯಾಕ ಮಕಾನು ಓ ದನಕ್ಕಾಗು.
ಬದ್ನಿಕಾಯಿ ಕೊಡ್ ತೋರ್ಸ, ಬದ್ನಿಕಾಯಿ ಕೊಡಿ. ಹೆಂಗಾಗ್ಯಾವ? ನಾಲ್ಕೂರಿ. ಇದ್ರದ ಹುಲಿದ್ ನೋಡ್ರಿ, ಇದ ಹುಲಿ ತಗೊಂಡೈತ್ರಿ ನಾಲ್ಕೂರಿ.
ಏನ್ ಮಾಡಾಕ್ತೀವ ನೀನ?
ಜವಾರಿ ಲೇಕವ, ಜವಾರಿ ಡಬ್ಬು ನೋಡ್ರಿ ಅವು ಆರ್ನೂರ ಮೂವತ್ತು ರೂಪಾಯಿ. ನೋಡ್ರಿ ಹೆಂಗೈತಿ ಮಾರ್ಕೆಟ್. ಹಾಗಲಕಾಯಿ ಮೂರು ನೂರು ರೂಪಾಯಿ ರೀ. ಮಾಲ್ ಅಂದ್ರೆ ಒನ್ ನಂಬರ್ ಐತ್ರಿ ನೋಡ್ರಿ ಇಲ್ಲಿ. ಒಲ್ಲ ಒನ್ ನಂಬರ್ ಮಾಲ್, ಹಸಿರು ಮಾಲ್ ರೀ. ಹೆಂಗೈತಿ? ಬೆಂಕಿ ಮಾಲ್ ಐತಿ. ಗಡಾರ್ ಮಾರ್ಕೆಟ್ ರೀ. ಬಾಸ್ಮತಿ ಒಟ್ಟು ಇದು ಇಲ್ಲ ಅನ್ನೋಗಿಲ್ರಿ, ಎಲ್ಲಾ ಮಾಲ್ ನಮ್ಮ ಗಡಾರ್ಕ್ ಬರ್ತೈತ್ರಿ. ನೋಡ್ರಿ ಹೆಂಗೈತಿ ನೋಡ್ರಿ. ಮಾಮ ಪುಲಾವ್ ತಂದನ್ರಿ. ಹೆಂಗಂದ್ರೆ ತೋರ್ಸ ಮಾಮ, ನಾಚಾತಿಲ್ಲ ನೀ ಹೆಣ್ಮಗಳ. ತೋರ್ಸ, ನೂರು ರೂಪಾಯಿ ಕೊಡ್ರಿ. ಇಲ್ಲ ಐತಿ ನೋಡ್ರಿ ಮಾಮ, ನೂರು ರೂಪಾಯಿ ಕೊಟ್ಟನ್ರಿ. ಚೆನ್ನ ಚೆನ್ನ ದುಡ್ಡು ಎನಸಂದಂಗ ತೋರಿ ಮಾಮ, ತೋರ್ಸ್ರಿ. ದೇವ್ರ ಮೋತಿ ತೋರ್ಸತ್ ಬರಪ್ಪ ಮಾರ್ಕೆಟ್ ಕಟ. ನೋಡ್ರಿ ಕಿರಿಸ್ಗೇನ್ರಿ ನಾಲ್ಕು ರೂಪಾಯಿಗೆ ಐತಿ ನೋಡ್ರಿ. ನಾಲ್ಕು ರೂಪಾಯಿ, ನಾಲ್ಕು ರೂಪಾಯಿ, ನಾಲ್ಕು ರೂಪಾಯಿ.
ನೋಡ್ರಿ ಮಾರ್ಕೆಟ ಈ ಕಡೆಯಿಂದ ನಮ್ಮ ರೈತರದ್ದು ಬರ್ತಾರ ನೋಡ್ರಿ, ಎಲ್ಲ ಮಾಲ್ಗಿಲ್ ತಗೊಂಡ.
ಹಣ ಹಿಡಿಯೋ ಮಾಡಿ ಯಾಕಾಗತ್ತೆ ಏನಪ್ಪ, ಯಾರು ಬಂದ್ರ ಅದ ರೇಟ್.
ವರ್ನಾರ ನಲ್ವತ್ತಾರು ರೂಪಾಯಿ ನೋಡ್ರಿ. ಹೆಂಗೈತಿ ನೋಡ್ರಿ ಮಾಲ, ಬಹುತ್ ಹೆಚ್ಚಾಯಿ ನಲ್ವತ್ತಾರು ರೂಪಾಯಿ. ಸೌಂತಿಕಾಯಿ ರೀ, ಸೌಂತಿಕಾಯಿ ಬಂದ್ಬಿಟ್ಟು ಫುಲ್ ಟ್ರೇ ಐದ್ನೂರು ರೂಪಾಯಿ ಅದು ನಡ್ತಾನ ನೋಡ್ರಿ. ಐದ್ನೂರು ರೂಪಾಯಿ ಅದು ಆಗತ್ತ. ತೋರ್ಸು ನಿನ್ ಮಾರಿ ಯಾರು ತೋರ್ಸು. ಹಾ ಹಾ
ಅನ್ನಾರ ಕರ್ಬೇವ್ ಹೆಂಗ್ರಿ?
ಈ ಹುಲಿ ಬಂದ್ಬಿಟ್ಟು ನಾಚಾತೈತ್ರಿ ನನಗೆ ಹೆಣ್ಣ ನೋಡಿಲ್ಲ ಅಂತ ಹೇಳಿ. ಹೆಣ್ಣ ನೋಡಿತ್ ನೋಡ್ಕೊಂಡ್ ಬಾ ಹುಲಿ ಒಂದ್ಸಲ.
ಮಗನ ಸುಮ್ ಹೊಂಟಿನವ ತಿಂದೆಲ್ಲ ನೀ ಒಂದು.
ಹಾ ತೋರ್ಸ, ಅವ್ನ್ ಕುರ್ಕುರಿ ತಿನ್ಸು ಇವಂಗ ನೋಡ್ರಿ.
ಏ ನೋಡ್ರಿ, ಜಳಕ ಮಾಡಂತಿನ್ನ ಒಟ್ಟ ಮಾಡೋಲ್ಲ.
ಜಳಕ ಮಾಡುದಿಲ್ರಿ, ಎರಡು ದಿವ್ಸ ಮಾಡ್ತಾನ್ರಿ, ವಾರಕ್ಕೊಮ್ರಿ
ವಾರಕ್ಕೊಮ್ಮೆ ನೋಡ್ರಿ. ಹಾ, ಎಟ್ ಬೆಳಗದ ನೋಡ್ರಲ್ಲ ನಾವ್.
ಅನಾಟ್ಲೆ ಕಲರ್ ಬಂದೈತಾರ್ರಿ ನೋಡ್ರಿ. ದೇವ್ರು ಗಡಾರ್ ಮಾರ್ಕೆಟ್ಗ ಸ್ವಚ್ಛ ಮಾಡಕ್ ಬಂದೈತಿ ನೋಡ್ರಿ ಪುರಸಭೆ. ಈ ಗಡಾರ್ ಮಾರ್ಕೆಟ್ ಎಲ್ಲ ಕ್ಲೀನ್ ಆಗಿ ಮಾಡ್ತಾರ್ರಿ ಡೈಲಿ ರೀ. ಯುವ ಹುಲಿಗಳು ನೋಡ್ರಿ, ಸ್ವಚ್ಛತಾ ಕಾರ್ಯಕ್ರಮ ರೀ. ಇದೇನೈತಿಲ್ಲ ಗಡಾರ್ ಮಾರ್ಕೆಟ್ ರೀ, ದಿನನಿತ್ಯ ನೋಡ್ರಿ ಎಲ್ಲ ಕ್ಲೀನ್ ಮಾಡ್ತಾರ್ರಿ. ಇವ್ರದ್ದು ಶ್ರಮ ಅನ್ನೋದು ಭಾಳ ಐತ್ರಿ. ಇವ್ರಿ ಜವಾರಿ ಹಿರಿಕಾಯಿ ರೀ. ಇದು ನೋಡ್ರಿ ಜವಾರಿ ಹಿರಿಕಾಯಿ ಮೂರು ರೂಪಾಯಿಗೆ ನೋಡ್ರಿ, ಅಂದ್ರ ಮೂರು ನೂರು ರೂಪಾಯಿ ರೀ ಕ್ಯಾರಿ ಬ್ಯಾಗ್ ರೀ. ನಾನು ವಿಡಿಯೋ ದಿನ ನೋಡ್ತಾ ಇದ್ದಾರೆ. ಏನ್ ತಂದಿರಿ ಹುಲಿ? ವರ್ಣ ತಂದಿರಿ? ವರ್ಣ ತಂದೈತಿ ನೋಡ್ರಿ ಗಿಡಿ. Thanks ಹುಲಿ. ಮೋತಿ ತೋರ್ಸು. ಹ್ಮ್ ಈ ಬೆಂಡಿಕಾಯಿ ನೋಡ್ರಿ, ಬೆಂಡಿಕಾಯಿ ಬಂದ್ಬಿಟ್ಟು ನಾಲ್ಕುನೂರು ರೂಪಾಯಿಗೆ ನೋಡ್ರಿ. ಒನ್ ನಂಬರ್ ಮಾಲ ಕ್ಯಾರಿ ಬ್ಯಾಗ್ ರೀ, ನಾಲ್ಕುನೂರು ರೂಪಾಯಿಗೆ ರೀ. ಇವು ಬಂದ್ಬಿಟ್ಟು ಶಿಡ್ಗಾರ್ನ್ ರೀ, ಶಿಡ್ವಾರ್ನ್ ರೀ ಎನ್ಕಿ ಮಾಲ ಒನ್ ನಂಬರ ಎಂಟು ರೂಪಾಯಿ ಆಗೈತಿ ನೋಡ್ರಿ ಇವ್ರಿ.
ಕೋತಾಂಬ್ರ ಬಂದ್ಬಿಟ್ಟು ಗಡಾರ್ ಮಾರ್ಕೆಟ್ ರೀ, ನಾಲ್ಕು ರೂಪಾಯಿಗೆ ಐತ್ರಿ. ಒನ್ ನಂಬರ್ ಮಾಲ ನಾಲ್ಕು ರೂಪಾಯಿಗೆ ಐತಿ ನೋಡ್ರಿ. ತೋರ್ಸಲ ಹುಲಿ, ಇದ ನೋಡಿ ಹುಲಿ ತಗೊಂಡೈತ್ರಿ ಕೋತಾಂಬರಿ ಬಂದ್ಬಿಟ್ಟು. ನಿನ್ನ ತೊಂದಿರ್ಲ? ಹಾ, ಹಾಯ್ ಮಾಡ, ಟಾಟಾ ಮಾಡಂದ. ಹೌದು ಹುಲಿ ಬೆಂಕಿ. ನೀವು ಇವ್ರ ಮಾ ಅವರು ಎಲ್ಲ ನಾವು ವಿಡಿಯೋ ಎಲ್ಲ ಮಾಡಿದ್ರಿ. ಈ ಹುಲಿ ಏನೈತ್ರಲ್ಲ, ಈ ಮಾರ್ಕೆಟ್ ದಿನ ಬರ್ತೈತ್ರಿ ಅದ. ಬಿಸಿಲು ಇರ್ಲಿಕ್ಕೂ ಬಿಸಿಲು ಇದ್ರ ಆತು ಇರ್ಲಿಕ್ಕೂ ಆತ್ರಿ. ಒಟ್ ಶರ್ಬತ್ ಅಂದ್ರ ತಂದ್ ಕುಡ್ದೈತ್ರಿ. ಬರ್ಲಿ ಹಾಕಿದ್ರಿ ಶರ್ಬತ್. ನೋಡ್ರಿ ನೋಡ್ರಿ. ಏನ್ ಇದ್ರಾಗ ಏನ್ ಹಾಕಿದ್ರಿ ನೋಡ್ರಿ ಇಲ್ಲಿ. ಏನ್ ಹಾಕಿದ್ರಿ ಇದ್ರಾಗ?
ಇದು ತಂಪ ಇದೆ.
ನಮ್ಗ ಈ ತಂಪ್ ಕೊಡ್ಲಿಕ್ಕೆ ಸೇರಿಸಿದ್ರಿ ಮಲ್ಲು ಸಕಾರ ನೋಡ್ರಿ.
ಬೆಳಕೆಲ್ಲ ಒಂದೇ ಅದ. ಬೆಳಕ್ ಬೆಳಕ್
ಈ ಗಡಾರ ಬೆಳಕೆಲ್ಲ ಇವಂದಾರ ಇಲ್ಲಿ
ಗದಾಬ್ರ ಬೆಳಕ್
ಸೂರ್ಯ ಹೊಟ್ಟಬೇಕಾರೆ ಒಂದ್ ಕೆ ಹೊಟ್ಟೈತ್ರಿ.
ಬರ ಮೀನ ಹಾಕು.
ಮುಣುಗುದ
ಏ ಬರಮಣ.
ದೇವ್ರು ಎಲ್ಲರೂ ನೀವು ಹೊಸದಾಗಿ ವ್ಯಾಪಾರ ವ್ಯಾಪಾರ ಅದು ಮಾಡೋರ್ ಇದ್ರು ಅಂದ್ರೆ ಇಲ್ಲಿ ಗಡಾರ್ ಮಾರ್ಕೆಟ್ ಮಾಲ್ ತುಂಬಾಕ್ ಬರುದ್ರಿ. ಯಾಕಂದ್ರೆ ಎಲ್ಲಾ ಇಲ್ಲಿ ಲೋಕಲ್ ರೈತರದ ಮಾಲ ಬರ್ತೈತ್ರಿ. ರೈತರ ಮಾಲ್ ಬರ್ತೈತಿ, ಸಸ್ತಾಗ ಮಸ್ತ್ ಸಿಗ್ತೈತಿ. ಇಲ್ಲಂದ್ರ ನಾ ವ್ಯಾಪಾರ ಮಾಡಾಕತ್ತವ್ರನ್ನ ಈಗ ಎಲ್ಲೆಲ್ಲೋ ಗೋವಾ ಮುಂಬೈ ಎಲ್ಲಾ ತುಂಬಾತಾರ್ರಿ. ಈಗ ನೀವು ಹೊಸದಾಗಿ ಯಾರು ಬಿಸ್ನೆಸ್ ವ್ಯಾಪಾರ ಮಾಡೋರ್ದಂದ್ರೆ ಇಲ್ಲಿ ಗಡಾರ್ ಮಾರ್ಕೆಟ್ ಬರ್ತೈತಿ ಮಾಲ್ ತುಂಬಾಕ. ಎಲ್ಲ ಲೋಕಲ್ ನಮ್ಮ ರೈತರದ ಬರ್ತೈತ್ರಿ ಇಲ್ಲಿ ಮಾಲ್. ಹೆಂಗ ಇಲ್ಲಿ ಹೊಳಸ್ರಿ ಹೊಳಸ್ರಿ ಇಲ್ಲಿ ಹೊಳಸ್ರಿ ನೋಡ್ರಿ. ಕ್ಯಾಬೇಜ್ ಚೀಲ ಬಂದ್ಬಿಟ್ಟು ಮುನ್ನೂರು ರೂಪಾಯಿ ಚೀಲ ಆಗ್ಯಾವ ನೋಡ್ರಿ. ಇದು ಹುಲಿ ತಗೊಂಡ್ ಬಂದೈತ್ರಿ ಸಂಗಿನ ಕೀರಿದ್ರಿ. ಹೋಗ್ಬೇಡಿ ನೋಡ್ರಿ. ದೇವರು ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ಮ ಪೇಜ್ ಯಾರು ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಟಾಟಾ, ಬಾಯ್ ಬಾಯ್.